Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾಲು ಸಾಲು ರಜೆ ಮುಗಿಸಿ ಬೆಂಗಳೂರಿಗೆ ಜನ ವಾಪಸ್ ಆಗ್ತಾ ಇದ್ದಾರೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ಫುಲ್ ರಶ್ ಆಗ್ಬಿಟ್ಟಿದೆ. ದೀಪಾವಳಿಯ ಹಬ್ಬ ಮುಗಿಸಿ ಬೆಂಗಳೂರಿಗೆ ಜನರು ರಿಟರ್ನ್ ಆಗ್ತಾ ಇರೋದು. ಮೆಟ್ರೋ ನಿಲ್ದಾಣದಲ್ಲಿ ಪ್ರಯಾಣಿಕರ ದೊಡ್ಡ ಕ್ಯೂನೇ ನಿಂತುಬಿಟ್ಟಿದೆ. ಪ್ರಯಾಣಿಕರಿಂದ ತುಂಬಿ ತುಳುಕ್ತಾ ಇದೆ ಮೆಜೆಸ್ಟಿಕ್ ಮೆಟ್ರೋ. ಸಾಲು ಸಾಲು ರಜೆ ಇತ್ತು, ಹಬ್ಬ ಇತ್ತು, ಎಲ್ಲ ಊರಿಗೆ ಹೋಗಿದ್ರು, ಈಗೆಲ್ಲ ವಾಪಸ್ ಬರ್ತಾ ಇದ್ದಾರೆ. ಕೆಲವರು ಇವತ್ತು, ಇನ್ನು ಕೆಲವರು ಇನ್ನೂ ಸಂಡೇ ಇದೆಯಲ್ಲ, ಸೊ ಮುಗಿಸ್ಕೊಂಡೇ ಬಂದ್ಬಿಡೋಣ ಅಂತ ರಜೆ ಸಿಕ್ದೋರು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಸಿಕ್ಕಾಪಟ್ಟೆ ರಶ್. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ನಿಲ್ಲೋದಕ್ಕೂ ಸಾಧ್ಯ ಆಗ್ತಿಲ್ಲ, ಆ ಥರದಲ್ಲಿ ಜನ ಇದ್ದಾರೆ. ಸೊ ಇದರಿಂದ ಕೆಲವರಿಗೆ ಕಿರಿಕಿರಿ ಆಗ್ತಾ ಇರೋದು ಹೌದು, ಸೀಟು ಸಿಗ್ತಾ ಇಲ್ಲ, ನಿಂತ್ಕೊಂಡೇ ಹೋಗಬೇಕು, ಆಫೀಸಿಗೆ ಹೋಗೋರಿಗೆ ಲೇಟ್ ಆಗ್ತಾ ಇದೆ. ಇನ್ನು ಟ್ರಾಫಿಕ್ ಜಾಮ್ ಕೂಡ ಹಾಗೇ ಇದೆ. ಗೊರಗುಂಟೆಪಾಳ್ಯ ಈ ಭಾಗಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಟ್ರಾಫಿಕ್. ಯಾಕಂದರೆ ಊರಿಂದ ಬರ್ತಾ ಇರೋದು ಎಲ್ಲ ರಿಟರ್ನ್ ವಾಪಸ್ ಬರ್ತಾ ಇದ್ದಾರೆ. ಎಂದಿನಂತೆ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಬೇಕು. ಹಬ್ಬ ಮುಗೀತು, ರಜಾ ಮುಗೀತು, ಎಲ್ಲ ಮುಗೀತು. ಸೊ ಹಾಗಾಗಿ ವಾಪಸ್ ಬರ್ತಾ ಇದ್ದಾರೆ. ಕೆಲವರು ಬುದ್ಧಿವಂತರು ನಿನ್ನೆ ಬಂದಿದ್ದಾರೆ, ಇನ್ನು ಕೆಲವರು ಇನ್ನೂ ಬುದ್ಧಿವಂತರು ಈ 2 ದಿನ ಬಿಟ್ಬಿಟ್ಟೆ ಹೋಗೋಣ ಅಂತ. ಯಾಕಂದರೆ ಮೊದಲೇ ಗೊತ್ತಿರುತ್ತೆ ಜನಕ್ಕೆ, ಓ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಎಲ್ಲ ರಜಕ್ಕೆ ಅಂತ ಊರಿಗೆ ಬಂದಿದ್ರು, ಎಲ್ಲ ವಾಪಸ್ ಆಗ್ತಾರೆ ಅಂತ. ಆದರೂ ನೋಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ವಾಪಸ್ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ. ದೊಡ್ಡದೊಂದು ಕ್ಯೂನೇ ನಿಂತಿದೆ. ಇದರಿಂದ ಪ್ರತಿನಿತ್ಯ ಓಡಾಡ್ತಾ ಇದ್ರಲ್ಲ ಆಫೀಸ್ಗಳಿಗೆ, ಕಾಲೇಜುಗಳಿಗೆ, ಇವ್ರಿಗೆಲ್ಲ ಪಾಪ ಕಿರಿಕಿರಿ ಆಗ್ತಾ ಇದೆ. ಇವತ್ತು 1 ಗಂಟೆಯಲ್ಲಿ ಪ್ರಯಾಣ ಮುಗಿಸ್ಬೋದು ಅಂತ ಅಂದ್ಕೊಂಡವರು 3-4 ಗಂಟೆ ಆದರೂ ವೆಯ್ಟ್ ಮಾಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಇವತ್ತು ಎಲ್ಲ ಹಬ್ಬ ರಜಾ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಿರೋದ್ರಿಂದ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ? ಟ್ರಾಫಿಕ್ ಜಾಮ್, ಹಾಗೇನೆ ಮೆಟ್ರೋ ನಿಲ್ದಾಣ, ಬಸ್ ಸ್ಟೇಷನ್ಗಳಲ್ಲೆಲ್ಲ ಸಮಸ್ಯೆ.
ಖಂಡಿತವಾಗ್ಲೂ ನೀತಿ, ಕಳೆದ 3 ದಿನಗಳಿಂದ ರಜೆ ಇತ್ತು. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಊರಿಗೆ ತೆರಳಿದ್ರು. ಸಹಜವಾಗಿ ಇಡೀ ಬೆಂಗಳೂರು ಖಾಲಿ ಖಾಲಿ ಹೊಡಿತಿತ್ತು. ಎಲ್ಲಾ ಬಸ್ ನಿಲ್ದಾಣಗಳಾಗಿರ್ಲಿ, ರೈಲ್ವೆ ಸ್ಟೇಷನ್ ಆಗಿರ್ಲಿ, ಮೆಟ್ರೋ ಆಗಿರ್ಲಿ, ರಸ್ತೆಗಳಾಗಿರ್ಲಿ, ಎಲ್ಲವೂ ಕೂಡ ಯಾವುದೇ ರೀತಿಯ ವಾಹನಗಳಿಲ್ದೇನೆ, ಜನದಟ್ಟಣೆಗಳಿಲ್ದೇನೆ, ಜನಸಂಚಾರಗಳಿಲ್ದೇನೆ ಸಾಕಷ್ಟು ಖಾಲಿ ಹೊಡಿತಾ ಇತ್ತು. ಇದೀಗ ಮತ್ತೆ ಏಕಾಏಕಿ ಮತ್ತೆ ಒಂದು ರೀತಿಯಲ್ಲಿ ಜನ ಬಂದಿರುವಂತದ್ದು. ಕಾರಣ ಏನಂತಂದ್ರೆ ಹಬ್ಬ ಮುಗ್ದಿದೆ, ಎಲ್ಲರೂ ಕೂಡ ರಾತ್ರಿಯಿಂದ ಹೊರಟು ಊರಿಗೆ ಹೋದವರೆಲ್ಲರೂ ಕೂಡ ರಾತ್ರಿ ಹೊರಟು ವಾಪಸ್ ಇವತ್ತು ಬೆಳಗ್ಗೆ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಸಹಜವಾಗಿ ಮತ್ತೆ ವಾಹನ ದಟ್ಟಣೆಗಳು, ಜನ ದಟ್ಟಣೆಗಳು ಕೂಡ ಈಗ ಹೆಚ್ಚಾಗಿರುವಂತದ್ದು. ಅದರಲ್ಲೂ ಕೂಡ ನಮ್ಮ ಮೆಟ್ರೋ ಅಂತಂದ್ರೆ ರಸ್ತೆಗೆ ಓನ್ ವೆಹಿಕಲ್ ಗಳನ್ನ ತೆಗೆದುಕೊಂಡು ಬರ್ತಾ ಇರೋ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಇವತ್ತು ಬೆಳಗ್ಗೆ ಕಡಿಮೆ ಇತ್ತು. ಅವರೆಲ್ಲ ಜನರು ಕೂಡ ನೇರವಾಗಿ ಮೆಟ್ರೋವನ್ನ ಅವಲಂಬಿಸಿರುವಂತದ್ದು. ಕ್ಯೂ ಅಂತಂದ್ರೆ ನೂರಾರು ಜನ ಕ್ಯೂದಲ್ಲಿ ನಿಂತು ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ದೃಶ್ಯ ಸಾಮಾನ್ಯವಾಗಿತ್ತು. ಸಹಜವಾಗಿ ಒಂದ್ ರೀತಿಯಲ್ಲಿ ಇವತ್ತಿನ ಬೆಳಗಿನ ಸಂದರ್ಭ ಅಂದ್ರೆ ಪೀಕ್ ಅವರ್ಸ್ ಅಂತ ಏನ್ ಕರಿತೀವಿ, 7ರಿಂದ 9:30 10 ಗಂಟೆವರೆಗೆ ಏನ್ ಪೀಕ್ ಅವರ್ಸ್ ಇರುತ್ತೆ, 3 ಗಂಟೆಗಳ ಕಾಲ. ಆ ಒಂದು ಪೀಕ್ ಅವರ್ಸ್ ಅಲ್ಲಿ ಬಹುತೇಕ ಮೆಟ್ರೋಗಳು ಫುಲ್ ಆಗಿದೆ. ಅದರಲ್ಲೂ ಕೂಡ ಮೆಜೆಸ್ಟಿಕ್ ಗೆ ಬರುವಂತದ್ದು ಬೇರೆ ಬೇರೆ ಭಾಗಗಳಿಂದ ಮೆಜೆಸ್ಟಿಕ್ ಗೆ ಬಂದು ಮೆಜೆಸ್ಟಿಕ್ ಇಂದ ಮತ್ತೆ ಬೇರೆ ಭಾಗಗಳಿಗೆ ತೆರಳುವಂತಹ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ಕಿನ ಮೆಟ್ರೋ ನಿಲ್ದಾಣಗಳು ತುಂಬಿ ತುಳುಕ್ತಾ ಇತ್ತು. ಲಕ್ಷಾಂತರ ಜನರು ಮೆಟ್ರೋದಲ್ಲಿ ಇರುವಂತದ್ದನ್ನ ಕಾಣಬಹುದು. ಒಟ್ಟಾರೆ ಅಂತಂದ್ರೆ ಕಳೆದ 3 ದಿನಗಳಿಂದ 40 ಲಕ್ಷಕ್ಕೂ ಹೆಚ್ಚು ಜನ ತಮ್ಮ ತಮ್ಮ ಊರುಗಳಿಗೆ ಹಬ್ಬದ ಆಚರಣೆಗೆ ಹೋಗಿದ್ರು. ಏಕಾಏಕಿ ಇವತ್ತು ಬೆಳಗ್ಗೆ ಬಂದಂತ ಸಂದರ್ಭದಲ್ಲಿ 40ಕ್ಕೂ ಹೆಚ್ಚು ಲಕ್ಷ ಜನ ಅಂತಂದ್ರೆ BMTC, KSRTC bus ನಿಲ್ದಾಣಗಳು ಹಾಗೇನೆ ನಮ್ಮ ಮೆಟ್ರೋದಲ್ಲಿ ಬೆಳಗ್ಗೆ ಪೀಕ್ ಅವರ್ಸ್ ಅಲ್ಲಿ ಕಂಡು ಬಂದಿರುವಂತದ್ದು. ಸಹಜವಾಗಿ ಜನದಟ್ಟಣೆ ಎಷ್ಟಿದೆ, ಜನರ ಸಂಚಾರ ಒಡನಾಟ ಎಷ್ಟಿದೆ ಅನ್ನೋದನ್ನ ಈ ಮೂಲಕ ತಿಳ್ಕೋಬಹುದು. ಅಲ್ಲದೆ ಈ ತರದ ಓವರ್ಫ್ಲೋ ಆದಂತ ಸಂದರ್ಭದಲ್ಲಿ ನಮ್ಮ ಮೆಟ್ರೋ ಕೂಡ ಸಾಕಷ್ಟು ಸಂಚಾರ ಕೆಲವೊತ್ತು ಅಡಚಣೆ ಆಯ್ತು. ಅದನ್ನು ನಿರ್ವಹಣೆ ಮಾಡ್ಲಿಕ್ಕೆ BMRC ಸಿಬ್ಬಂದಿಗಳು ಕೂಡ ಕೆಲವೊಂದು ರೀತಿಯಲ್ಲಿ ಹರಸಾಹಸ ಪಡುವಂತಹ ಸ್ಥಿತಿ ಕೂಡ ಇವತ್ತು ಬೆಳಗ್ಗೆ ನಿರ್ಮಾಣ ಆಗಿತ್ತು. ನೀತಿ.
ಓಕೆ, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.